ಪಲ್ಟ ಪದ ಹಾಡಿದಾರ ಮುರಿತೇನೆ ನಿನ್ನ ಸೊಂಟ, ಜೋಗಣಿ ಮುರಿತೇನೆ ನಿನ್ನ ಸೊಂಟ. ಏ ಯಾಕಾರೆ ಬರ್ತಾವ ಹಬ್ಬ ಜೀವ ತಿನ್ನಾಕ, ಯಾಕಾರೆ ಬರ್ತಾವ ಹಬ್ಬ ಜೀವ ತಿನ್ನಾಕ, ಹಬ್ಬದ ನೆವ ಮಡಿ ಮಾರಿ ನೋಡಿ ಬಂದು ಹೋಗಾಕ, ಮರ ಮರ ಮರಗಾಕ. ಯಾಕಾರೆ ಹಬ್ಬದ ನೆವ ಮಡಿ ಮಾರಿ ನೋಡಿ ಬಂದು ಹೋಗಾಕ. ಹೆಂಗ ಕುಣಿದರು ಕೇಳವರಿಲ್ಲಂತ ಕುಡಿಬೇಡ ಹಲಕಾಟ. ಸುದ್ದಿ ಆ ಮುದುಕಿ ಬ್ಯಾಡ್ರಿ. ಹಾ ಸಿದ್ಧಿದು ಆ ನೀನು ಗುದ್ದು ತೆಗೆದಲ್ಲ ಸಿದ್ಧಿ. ಹಾ ಹೆಂಗ ಕುಣಿದರು ಕೇಳವರಿಲ್ಲ ಅಂತ ಕುಣಿಬೇಡ ಹಲಕಾಟ. ಸಂಗೊಳಗಿ ಶಿವಪ್ಪನ ಜಡತಿ ಗೊತ್ತಿಲ್ಲ ನಿನಗ. ಆ ನೀನು ಸುಂಟ್ರ ಸುಂಟ್ರ ಗಾಳಿ ಇದ್ದಂಗದ ಇದು. ಆ ಹೆಂಗ ಕುಣಿದರು ಕೇಳವರಿಲ್ಲ ಅಂತ ಕುಣಿಬೇಡ ಹಲಕಾಟ. ಆದಿಯ ಅನದಿ ಹಿಡಿದು ಸೋದ ಮಾಡ ಗಂಡೆ ಆದ ಶ್ರೇಷ್ಠ. ಆದಿಯ ಅನದಿ ಹಿಡಿದು ಸೋದ ಮಾಡ ನೋಡ ಗಂಡೆ ಆದ ಶ್ರೇಷ್ಠ. ಇಲ್ಲ ಅಂದರ ಸಂಗೊಳಗೆ ಹುಡುಗರು ಕೆತ್ತಿ ಜಡ್ತಾರ ಗೂಟ. ಇಲ್ಲ ಅಂದರ ಸಂಗೊಳಗೆ ಹುಡುಗರು ಕೆತ್ತಿ ಜಡ್ತಾರ ಗೂಟ. ನಾನೇ ಶ್ರೇಷ್ಠ ಅಂತ ಬಗಳ ಬ್ಯಾಡ, ಬರ್ತದ ಸಂಕಷ್ಟ, ಬರ್ತದ ಸಂಕಷ್ಟ. ಏ ಯಾಕಾರೆ ಬರ್ತಾವ ಹಬ್ಬ ಜೀವ ತಿನ್ನಾಕ, ಯಾಕಾರೆ ಬರ್ತಾವ ಹಬ್ಬ ಜೀವ ತಿನ್ನಾಕ, ಹಬ್ಬದ ನೆವ ಮಡಿ ಮಾರಿ ನೋಡಿ ಬಂದು ಹೋಗಾಕ, ಮರ ಮರ ಮರಗಾಕ.
ಹೆಣ್ಣಾದ್ರೂ ಬೈಕ್ ಬರ್ತದ ಅಂದೇನೋ ನಿನಗೆ? ಆ ಆ ಅಣ್ಣವ್ರು ರೊಕ್ಕ ಮಾಡಿದ್ರು ಶಂಬರ್ ರೂಪಾಯಿ ಏನೋ ಅಂತ ಹೇಳಿ ಮಾಡಿದ್ರಿ. ಅಲ್ಲಲ್ಲ, ನಂಗ್ ಬೈದನ್ರಿ. ಆ ಆಟ್ಯ ಏನ್ ಅಂಬಲ್ರಿ ಅಂಬಲ್ರಿ. ಆಹಾ, ಅಲ್ಲ, ಇನ್ನೊಂದು ಮಾತ್ರಿ ಅಣ್ಣ, ಇಬ್ರು ಮುಂಜಾನೆ ಕಲ್ತೆ ಬಂದಿದ್ದೇವು, ಇಬ್ರು ಪಂಪ್ನಾಗ ಎಣ್ಣೆನೆ ಹಾಕೋಗತ್ತಿದೇವು ಸ್ವೀಕೆ ಸಲ್ಗರ್ ಮೇಲ. ಆ ನಾ ಹೆಣ್ಣ ಆಗ್ಬೇಕಂತೇಳಿ ಹಿಂದಿಂದ ಬರ್ಬೇಕಂತ ನಾ ಸೊಕ್ಕಸ್ ಹೊಂಟೀನಿ, ಅವ ಬಿ ಹೆಣ್ಣ ಆಗ್ಬೇಕಂತ ಅವ ಬಿ ಸೊಕ್ಕಸ್ ಹೊಂಟನ್ರಿ. ಫೋನ್ ಹಚ್ಚಿಲ್ಲ ಇಬ್ರು, ನೀ ಎಲ್ಲಿದ್ದಿ ಅಂತ ಹೇಳಿ. ಅದು ಒಂದು ನಮ್ಮ ಅಸಾಮಿ ಫೋನ್ ಹಚ್ತು, ಯಾಣ ನಾ ಅಂಬುಲಿಗೆ ಊರ ಹೋಗಿನ ಅಂದ್ರ ನೀ ಹೋಗಪ್ಪ, ನಾ ಊರ ದಿನ ತಳ ಬಿಡ್ತೀನಿ ಅಂದ. ಅಲ್ಲಿ ಪಂಪ್ನಾಗ ಸಿಕ್ಕಣ್ರಿ ಎರಡೇ ನಿಮಿಷದಾಗ ಸಿಕ್ಕಾನ, ನನ್ಕ ಮುಂದೆ ಎಣ್ಣೆ ಹಾಕೊಂಡಾನ, ನಿಮ್ ಊರಿಗೆ ಬರ್ಬೇಕ, ವಾಪಸ್ ಸಲಗುರ್ದ ಹೋಗ್ಯಾನ್ರಿ. ಆ ಯಾಕೆ ದಂಡ? ನಾ ಹೆಣ್ಣಾದ ನಿನ್ನ ಪಡಿಕೆ ಆರ್ತದ, ಆದ್ರೆ ಮುಂದೆ ಬಂದಂತೆ ಗಂಡ ಅಡಗತ್ತಿನ ಅಟ್ಟೆ. ಹಾ, ತಂದೆಯಿಂದಲೇ ತಂದೆಯಿಂದಲೇ ಹುಟ್ಟಿ ತಂದಿಗೆ ನೀನು ಬೈತಲ್ಲ ಪಾಂಚಾಟ. ಎಣ್ಣೆ ಶ್ರೇಷ್ಠ ಅಂದ್ರೆ ಮತ್ತೆ ರಾತ್ರಿ ಯಾಕೆ ಬರ್ತೀನಿ ನಮ್ಮಲ್ಲಿ? ಆ ಹೇಳು, ಆಕನೇ ಹಚ್ಚಳಾಕ ಯಾಕ ನಮ್ಮ ಅಪ್ಪ ಹಚ್ಚಿಲ್ಲೇನು? ಆ ನಮ್ಮ ಅಪ್ಪ ಹಚ್ಚಿಲ್ಲ? ತಂದೆಯಿಂದಲೇ ಹುಟ್ಟಿ ತಂದಿಗೆ ನೀನು ಬೈತಲ್ಲ ಪಾಂಚಾಟ. ಬಹಳ ದಿವಸ ಆಯ್ತು ಎಲ್ಲರ ಗೂಡ ನಡೆಸಿದಿ ಕಾರಾಟ. ಸಿಟ್ಟಿಗೆ ಬಂದ್ರೆ ಇಲ್ಲ ಬುಚ್ಚ ಜಡಿತ ಮುಂದಿನ ಸರಿ ಮತ್ತ ಅಟ್ಟೆ ಬಿಡ್ಸಕೋಬೇಡ್ರಿ ನೀವು. ಹಾ, ಬಹಳ ದಿವಸ ಆಯ್ತು ಎಲ್ಲರ ಗೂಡ ನಡೆಸಿದಿ ಕಾದಾಟ. ಗಂಡಿನಿಂದಲೇ ಹೆಣ್ಣಿಗೆ ನಡೆದದ ಭವದಾಟ, ಗಂಡಿನಿಂದೇ ಹೆಣ್ಣಿಗೆ ಎಲ್ಲ ನಡೆದದಾಟ. ಅಜ್ಞಾನಿಗೆ ಏ ಅಜ್ಞಾನಿಗೇನು ಗೊತ್ತ ಓದ್ಕೊಂಡ ನೋಡ, ಆಗಿದ್ದು ಭವದಾಟ, ಆಗಿದ್ದು ಭವದಾಟ.
ಅಡಿಗೆ ಮಾಡಲಕ ನಾನೇ ತಂದು ಕೊಟ್ಟಿರಿ ಕೈ ಮುಟ್ಟ. ನಮ್ಮ ಹೊರ ಪ್ರಾಸವತ್ತ ಕಿನ್ನ ಒಳ ಪ್ರಾಸವತ್ತ ಮಾ ನಿನ್ನ ಪ್ರಾಸ ಒಳಗೆ ಇರ್ತದ. ಆ ಮಾತಾಡೋದು ಒಂದು ಲೆಕ್ಕ ಇರ್ಲಿ. ನಾ ನಿನಗ ಪ್ರಾಸ್ ಕೇಳಿಲ್ಲದು, ಪ್ರಾಸ ಬಿಟ್ಟು ಪ್ರಾಸ್ ಹಾಡಗತ್ತಿದ ಕೇಳಿದನ.
ಏ ಮಾಸ್ತರ, ಅವನಿಗೆ ಯೋಗಿ ಅನ್ನತ್ತೇವ, ಯೋಗಿ ಅಂತ, ಸಿದ್ಧಾರೂಢ ಯೋಗಿ ಅಂತ.
ಏ ಅವ್ರಿಗೆ ಹ್ಯಾಂಗ್ ಬರ್ತಾ ಹಂಗ ಅಂತಾರ್ರಿ, ನೀವು ಹಂಗೆ ಅನುಮಾನ ಅವ್ರು ಹಿಂಗ್ ಮಾಡ್ತಾರ. ಹಾ ಅಡಿಗೆ ಮಾಡಲಕ ನಾನೇ ತಂದು ಕೊಟ್ಟಿನಿ ಕೈ ಮುಟ್ಟ. ಮಾಡಿದ ಅಡಿಗೆ ಮೊದಲೇ ತಾನೇ ತಿಂದು ಆಗ್ಯಾಳ ಘಟ್ಟ ಮುಟ್ಟ. ಹ್ಯಾಂಗ ನಿಂದಿರ್ತಾರ ಅಸಾಮಿ ನೋಡ್ರಿಲ್ಲ. ಆ ಏ ಅಡಿಗೆ ಮಾಡಲಕ ನಾನೇ ತಂದು ಕೊಟ್ಟಿನಿ ಕೈ ಮುಟ್ಟ. ಮಾಡಿದ ಅಡಿಗೆ ಮೊದಲೇ ತಾನೇ ತಿಂದು ಆಗ್ಯಾಳ ಘಟ್ಟ ಮುಟ್ಟ. ದಾರಿ ಬಿಟ್ಟು ದಾರಿ ಸಿಕ್ಕಂಗ ಹೇಳಿದ್ರ ಆಗತದ ಬೆಕ್ಕಟ್ಟ. ದಾರಿ ಬಿಟ್ಟು ದಾರಿ ಸಿಕ್ಕಂಗ ಹೇಳಿದ್ರ ಆಗತದ ಬೆಕ್ಕಟ್ಟ. ಜ್ಞಾನವಂತರು ಜ್ಞಾನವಂತರು ಓಡೋಡಿ ಬಂದು ಮುರಿತಾರ ನಿನ್ನ ಮುಕುಟ, ಮುರಿತಾರ ನಿನ್ನ ಮುಕುಟ. ಏ ಯಾಕಾರೆ ಬರ್ತಾವ ಹಬ್ಬ ಸೇವಾ ತಿನ್ನಾಕ, ಯಾಕಾರೆ ಬರ್ತಾವ ಹಬ್ಬ ಸೇವಾ ತಿನ್ನಾಕ. ಹಬ್ಬದ ನೆವ ಮಾಡಿ ಮಾರೇ ನೋಡಿ ಬಂದು ಹೋಗಾಕ, ಮರ ಮರ ಮರ್ಗಾಕ. ಮಸ್ತರ ಇನ್ನೊಂದು ಪ್ರಶ್ನೆ, ಅವ್ರು ಖುಲ್ಲ ಪ್ರಶ್ನೆ ಹಾಕ್ಯಾರ್ರಿ, ಮ ಪದದಾಗ ಬಿ ಕೇಳಿಲ್ಲ ಅವರು. ನಾ ಒಂದೇ ಕೇಳ್ತಾ, ಸಣ್ಣವಿದ್ದೀನಿ, ನೀವು ದೊಡ್ಡ ಕವಿಗಾರಿದ್ದೀರಿ. ಹೆಣ್ಣ ಗಂಡ ಹೆಂಡತಿ ಆದ್ಮೇಲ ಗಂಡ ಹೆಣ್ಣಿಗೆ ಕೋನ ಮಾಡ್ಯಾನ, ತಾಳಿ ಕಟ್ಟ್ಯಾನ, ಬಟ್ಟುಂಗರಿಟ್ಟಾನ, ಕುಂಕುಮ ಇಟ್ಟಾನ, ನೀ ನನ್ನ ಹೆಂಡತಿ. ಯಾಕ್ರಿ ನೀ ನನ್ನ ಹೆಂಡತಿ, ನಾನೇನು ಕೋನ ಮಾಡಿದ, ನೀನೇ ಸಂಗೊಳಗಿ ಶಿವಪ್ಪ ಗಂಡತೆ ಎಲ್ಲಿ ನನ್ನ ಖೂನ ಇಟ್ಟಿದ ಹೇಳಿ ಮೈ ಮೇಲೆ ಮುಂದಿನ ಸರಿ ಬಂದೆವು.
ಹೀಗೆ ಅಲ್ಲ, ಕವಿಗಾರರ ಶಾಣೆ ಇದ್ದೀರಿ, ದೊಡ್ಡವ್ರು ಇದ್ದೀರಿ. ಆ ಈಗ ಬೇಡ, ಮುಂದೆ ಜಾತ್ರೆ ಕರ್ಲಿಂಗೇಶ್ವರ ಜಾತ್ರೆ ಬರ್ತಕ್ಕ ಹೇಳ್ರಿ. ನೀವು ಏನಾರ ಹೇಳಿದ್ರು ನಾವು ಅಪ್ಪ ಅಮ್ಮಲ್ಲ ಕರೆಕ್ಟ್ ಇರ್ಬೇಕದ ದೈವದಾಗ. ಯಾಕ್ರಿ ಗಂಡಿನ ಮ್ಯಾಲ ಹೆಣ್ಣು ಏನು ಖೂನ ಇಟ್ಟದ, ನೀ ನನ್ನ ಗಂಡ ಅಂತೇಳಿ ನೀ ಹೇಳ್ಬೇಕಟ್ಟೆ. ನಾ ಹೆಣ್ಣಿನ ಮ್ಯಾಗ ಇಟ್ಟದ ಖೂನ ನಿಮ್ಗೆಲ್ಲರಿಗೂ ಗೊತ್ತದ, ಅದಷ್ಟೇ ಹೇಳಿ. ತಂದೆ ತಂದಿರೋ ತಿಂದು ಒಣಕಿ ಹಂಗ ಆಗ್ಯಾಳ ಬಹಳ ನೇಟ. ಏ ತಂದೆ ತಂದಿದು ತಿಂದು ಒಣಕಿ ಹಂಗ ಆಗ್ಯಾಳ ಬಹಳ ನೇಟ. ಶೂರ್ಪನಖಿಯು ಮನಸೋತ ಲಕ್ಷ್ಮಣಗ ಬೆನ್ನ ಹತ್ಯಾಳ ಒಂಟ. ಇದಕ್ಕೆ ಲವ್ ಮ್ಯಾರೇಜ್ ಅಂತಾರ. ಹಾ ಏ ಶೂರ್ಪನಖಿಯು ಮನಸೋತು ಲಕ್ಷ್ಮಣಗ ಬೆನ್ನ ಹತ್ಯಾಳ ಒಂಟ. ಲಕ್ಷ್ಮಣ ಅಕ್ಕಿನ ಮೂಗ ಕೊಯ್ದ ಕಿತ್ತಿಲೇನೆ ಜುಟ್ಟ. ಲಕ್ಷ್ಮಣ ಅಕ್ಕಿನ ಮೂಗ ಕೊಯ್ದು ಕಿತ್ತಿಲೇನೆ ಜುಟ್ಟ. ಗಂಡಗ ಬೈಯುವ ಕಾಳಿ ಅಣ್ಣ ನನಗ ಗಂಟ ಬಿತ್ತ, ನನಗ ಬಿತ್ತು ಗಂಟ. ಶಂಕಿನಿ ಚಿತ್ ಶಂಕಿನಿ ಚಿತ್ತಿನಿ ಹಸ್ತಿನಿ ಪದ್ಮಿನಿ ನಾಲ್ಕು ಜಾತಿ ಒಟ್ಟ. ಒಂದು ಗಂಡ ಒಂದು ಹೆಣ್ಣು ತಿಳಿದವ್ರಿಕೆ ಜಾತಿದಾಗ. ಶಂಕಿನಿ ಚಿತ್ತಿನಿ ಹಸ್ತಿನಿ ಪದ್ಮಿನಿ ನಾಲ್ಕು ಜಾತಿ ಒಟ್ಟ. ತುಂಬಿದ ಸಂಸಾರ ಒಡಕ ಮಾಡುವುದು ನಿನ್ನಂತವ್ರ ಚಾಟ. ತುಂಬಿದ ಸಂಸಾರ ಒಡಕ ಮಾಡುವುದು ನಿನ್ನಂತವ್ರ ಚಾಟ. ದುಷ್ಟ ಹೆಣ್ಣನೇ ದುರಂಕಾರಿಯಾಗಿ ಇರಬೇಕು ಚಟ್ಟ. ದುಷ್ಟ ಹೆಣ್ಣನೇ ದುರಂಕಾರಿಯಾಗಿ ಇರಬೇಕು ಚಟ್ಟ. ತಿಳಿದು ಮಾನವ ಎಂದಿಗೆ ಬಿಟ್ಟಿಲ್ರಿ ಹೆಣ್ಣಿಗೆ ತನ ಗುಟ್ಟ, ಹೆಣ್ಣಿಗೆ ತನ ಗುಟ್ಟ.
ಏ ಯಾಕಾರೆ ಬರ್ತಾವ ಹಬ್ಬ ದೇವ ತಿನ್ನಾಕ, ಯಾಕಾರೆ ಬರ್ತಾವ ಹಬ್ಬ ದೇವ ತಿನ್ನಾಕ, ಹಬ್ಬದ ನೆವ ಮಾಡಿ ಮಾರಿ ನೋಡಿ ಬಂದು ಹೋಗಾಕ, ಮರ ಮರ ಮರ್ಗಾಕ. ಧರಿಯಲು ಮೆರೆಯುವ ಬಸವನ ಸಂಗೊಳಗಿನ ಅಡಿಗೆ ಆದ ಶ್ರೇಷ್ಠ. ಏ ಧರಿಯಲು ಮೆರೆಯುವ ಬಸವನ ಸಂಗೊಳಗಿನ ಹಾಡಿಗೆ ಆದ ಶ್ರೇಷ್ಠ. ನಂದಿಯ ಬಸವ ಅವತಾರ ತೋರಿ ಪರಿಹರಿಸಿದ ಸಂಕಷ್ಟ. ನಂದಿಯ ಬಸವ ಅವತಾರ ತೋರಿ ಪರಿಹರಿಸಿದ ಸಂಕಷ್ಟ. ಬಸವನ ನಾಮ ತಪ್ಪದೆ ನುಡಿಯರಿ ನೀವು ಭಕ್ತಿ ಇಟ್ಟ. ಬಸವನ ನಾಮ ತಪ್ಪದೆ ನುಡಿಯರಿ ನೀವು ಭಕ್ತಿ ಇಟ್ಟ. ಶಿವಶರಣಯ್ಯನ ಜ್ಞಾನದ ಕವಿತೆಯ ಮಾಡ್ಕೊರ ಬಾಯಿಪಾಠ, ಸಿದ್ಧಿಯ ಮಾಡ್ಕೊರ ಬಾಯಿಪಾಠ.